ನಮಸ್ಕಾರ ವೀಕ್ಷಕರೇ, siri__kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಫ್ಯಾಮಿಲಿ ರೌಂಡ್ ನಡೆಯಲಿದ್ದು ತುಂಬ ಎಮೋಷ್ನಲ್ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಮೊದಲನೇದಾಗಿ ಭವ್ಯ ಅವರ ಫ್ಯಾಮಿಲಿ ಬಂದಿರುತ್ತೆ, ಅವ್ರ ಅಮ್ಮ ಬಂದಿರ್ತಾರೆ, ಅವ್ರ ಅಕ್ಕ ಬಂದಿರ್ತಾರೆ. ನೀನು ಯಾಕೆ ಬರೋಕ್ಕೆ ಹೋದೆ, ಅಮ್ಮ ಬರಬೇಕಾಗಿತ್ತು ಅಂತ ಅವ್ರ ಅಕ್ಕನ ರೇಗಿಸ್ತಾರೆ ಭವ್ಯಗೌಡ ಅವರು. ಅವ್ರ ಅಕ್ಕ ಫಸ್ಟ್ ಬಂದಮೇಲೆ ಅವ್ರಮ್ಮ ಬರ್ತಾರೆ. ಎರಡನೇದಾಗಿ ತ್ರಿವಿಕ್ರಮ್ ಅವರ ಅಮ್ಮ ಬರ್ತಾರೆ. ಅವರಮ್ಮ ಬಂದರೆ ಇವ್ರನ್ನ ತ್ರಿವಿಕ್ರಮ್ ಅವ್ರನ್ನ ಆ್ಯಕ್ಟಿವಿಟಿ ರೂಮಿಗೆ ಕಳಿಸಿ ಪಝಲ್ ಗೇಮ್ ಆಡೋದಕ್ಕೆ ಅವ್ರನ್ನ ಕೂರಿಸ್ತಾರೆ. ಆದರೆ ಅವರಿಗೆ ಹತ್ತು ನಿಮಿಷದಲ್ಲಿ ಪಝಲ್ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ, ಅವರು ತುಂಬ ಅಳ್ತಾರೆ. ಅವ್ರ ಅಮ್ಮಂದು ಒಂದು ಗಿಫ್ಟ್ ಕಳಿಸ್ತಿರ್ತಾರೆ ಬಿಗ್ ಬಾಸ್ ಅವರು. ಅದನ್ನ ಹಿಡ್ಕೊಂಡಂತೂ ಇನ್ನೂ ನಮ್ಮಮ್ಮ ಕಳ್ಸೋದೇ ಇಲ್ಲ ಏನಂತ ಬ ಅಂದ್ಕೊಂಡು ತ್ರಿವಿಕ್ರಮ್ ಅವರು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪಾಪ ಅವರು ಎಷ್ಟು ಕಂಟ್ರೋಲ್ ಮಾಡ್ಕೊಂಡ್ರೆ ಅವ್ರಿಗೆ ತಡ್ಕೊಳಕ್ಕಾಗಿರೋ. ಕನ್ಫೆಷನ್ ರೂಮಿಂದ ಅವರಮ್ಮ ಬಂದಮೇಲೆ ತ್ರಿವಿಕ್ರಮ್ ಅವ್ರಿಗೆ ಫುಲ್ ಖುಷಿ ಆಗಿಬಿಡುತ್ತೆ. ಅಷ್ಟೇ ಅಲ್ಲದೆ ರಜತ್ ಅವ್ರ ಫ್ಯಾಮಿಲಿನೂ ಬರ್ತಾರೆ. ಮೊದಲನೇ ಬಿಗ್ ಬಾಸ್ ಅವರು ರಜತ್ ಅವರ ಹೆಂಡ್ತಿನ ಕಳಿಸ್ತಾರೆ, ಅದಾದಮೇಲೆ ಅವ್ರ ಮಕ್ಕಳನ್ನ ಕಳಿಸ್ತಾರೆ. ಈ ಸೀಸನ್ನಲ್ಲಿ ಬಿಗ್ ಬಾಸ್ ಅವರು ಇವ್ರ ಫ್ಯಾಮಿಲಿಗಳನ್ನು ತುಂಬ ಹೊತ್ತು ಇರೋದಕ್ಕೆ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವತ್ತಿನ ಸಂಚಿಕೆಯಲ್ಲಿ ಮೋಕ್ಷಿತ ಅವರ ತಂದೆ ತಾಯಿ ಹಾಗೂ ಅವ್ರ ತಮ್ಮ ಬರ್ತಾರೆ. ಇವತ್ತಂತೂ ಮೋಕ್ಷಿತ ತುಂಬ ಅಳ್ತಾಳೆ, ಎಮೋಷ್ನಲ್ ಸೀನ್ ಅಂತಲೇ ಹೇಳ್ಬೋದು ಇವತ್ತು. ಮೋಕ್ಷಿತ ಅವ್ರ ತಮ್ಮನ್ನ ನೆನೆಸ್ಕೊಂಡು ಇವರು ಮೋಕ್ಷಿತ ಅವರು ತುಂಬಾ ಅಳ್ತಾರೆ, ಯಾಕಂದ್ರೆ ಅವ್ರ ತಮ್ಮ ಅವ್ರನ್ನ ಮರೆತು ಬಿಟ್ಟಿರ್ತಾನೆ ಅಂತ ತುಂಬ ಗೋಳಾಡ್ತಾರೆ. ಅಷ್ಟೇ ಅಲ್ಲದೆ ಇವತ್ತಿನ ಸಂಚಿಕೆಯಲ್ಲಿ ಗೌತಮಿ ಜಾಧವ್ ಅವರ ಗಂಡ ಅವ್ರ ತಂದೆ ತಾಯಿ ಬರ್ತಾರೆ. ಅಷ್ಟೇ ಅಲ್ಲದೆ ಇವರು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಬಿಗ್ ಬಾಸ್ ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ತಾರೆ. ರಜತ್ ಅವರ ಮಕ್ಕಳು ಬಂದಾಗ ಧನ್ರಾಜ್ ಅವರು ತುಂಬ ಎಮೋಷ್ನಲ್ ಆಗ್ತಾರೆ ಅಂತಲೇ ಹೇಳ್ಬೋದು. ರಜತ್ ಅವ್ರ ಮಗಳನ್ನಂತೂ ನೋಡಿ ನನ್ನ ಮಗಳು ಯಾವಾಗ ಬರ್ತಾಳೆ ಅಂತ ಧನ್ರಾಜ್ ಅವರು ಕಾಯ್ತಿದ್ದಾರೆ. ಈ ವಾರ ಫ್ಯಾಮಿಲಿ ರೌಂಡ್ ಅನ್ನೋದಕ್ಕಿಂತ ಎಮೋಷ್ನಲ್ ರೌಂಡ್ ಅಂತಲೇ ಹೇಳ್ಬೋದು. ಉಗ್ರಂ ಮಂಜು ಅವರ ತಂದೆ ಬರ್ತಾರೆ, ಮತ್ತು ಅವ್ರ ತಾಯಿದು ವಾಯ್ಸ್ ಕೇಳಿ ಹುಡುಕಾಡ್ತಾರೆ. ಉಗ್ರಂ ಮಂಜು ಅವರು ತುಂಬಾ ಅಳ್ತಾರೆ ಉಗ್ರಂ ಮಂಜು ಅವರು. ಅಷ್ಟೇ ಅಲ್ಲದೆ ಉಗ್ರಂ ಮಂಜು ಅವರು ತಂದೆ ಹೇಳ್ತಾರೆ, ನೀನು ತುಂಬ ಚೇಂಜ್ ಆಗಿದ್ದೀಯಾ, ಚೆನ್ನಾಗಿ ಆಡ್ತಿದ್ದೀಯಾ, ಆಡು ಅಂತ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್.